ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ಕೂಡ ನಿಮಗೆ ಯೂಸ್ಫುಲ್ ಆಗಿರುವಂಥ ಒಂದು ನ್ಯಾಚುರಲ್ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸೋದ್ರಿಂದ ನಿಮ್ಮ ಕೂದಲು ಉದ್ದವಾಗಿ, ದಪ್ಪವಾಗಿ, ಜೊತೆಗೆ ಸಿಲ್ಕಿ ಶೈನಿ ಕೂಡ ಆಗುತ್ತೆ. ಹಾಗೂ ಯಾರಿಗೆಲ್ಲ ತುಂಬ ಹೇರ್ ಫಾಲ್ ಸಮಸ್ಯೆ ಕಾಡ್ತಾ ಇದೆಯಲ್ಲ, ಅದಕ್ಕೂ ಕೂಡ ಈ ಒಂದು ರೆಮಿಡಿಯಲ್ಲಿ ಪರಿಹಾರ ಇದೆ. ತಕ್ಷಣವೇ ನಿಮ್ಮ ಸ್ಕ್ಯಾಲ್ಪ್ನಲ್ಲಿ ಕೆಲಸ ಮಾಡಿ ಒಳ್ಳೆ ರಿಸಲ್ಟ್ ಕೊಡುವಂಥ ವಿಡಿಯೋ ಇದೆ. ಜೊತೆಗೆ ನಿಮ್ಮ ಕೂದಲುಗಳನ್ನು ಬೆಳವಣಿಗೆ ಮಾಡುತ್ತೆ, ಕೂದಲನ್ನ ಸಾಫ್ಟ್ ಆಗಿ ಶೈನಿ ಆಗಿ ಕೂಡ ಮಾಡುತ್ತೆ. ಸೊ ತಡ ಮಾಡದೆ ಬನ್ನಿ ನೋಡೋಣ ವೀಕ್ಷಕರೇ, ಇವತ್ತಿನ ನ್ಯಾಚುರಲ್ ರೆಮಿಡಿ ಏನಂತ, ಹಾಗೆ ಇದಕ್ಕೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಇದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ, ಇದರಲ್ಲಿ ಏನೇನೆಲ್ಲ ಬಳಸ್ತಾ ಇದ್ದೀನಿ ಅಂತ ಪೂರ್ತಿ ವಿಸ್ತಾರದಲ್ಲಿ ಈ ಒಂದು ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಖಂಡಿತ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ, ನಿಮಗೆ ಏನಾದರೂ ಯೂಸ್ಫುಲ್ ಬರ್ತಾ ಇದ್ದರೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಕೂಡ ಮಾಡಿ ವೀಕ್ಷಕರೇ. ಸೊ ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ರೆಮಿಡಿ ಏನಂತ. ಸೊ ನೋಡಿ, ಮೊಟ್ಟ ಮೊದಲು ಅಂತ ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಪ್ಯೂರ್ ಇರುವಂಥ ಕೊಬ್ಬರಿ ಎಣ್ಣೆ ಅಂದರೆ ಪ್ಯಾರಾಶೂಟ್ ಆಯಿಲ್ನ ತೊಗೊಂಡಿದ್ದೀನಿ. ನೋಡಿ, ಪ್ಯಾರಾಶೂಟ್ ಎಣ್ಣೆ ಅಂತೂ ಪ್ರತಿಯೊಂದು ನಮ್ಮ ಮನೆಯಲ್ಲೇ ಇರ್ತೇವೆ, ದಿನಾಲೂ ನಾವು ಇದನ್ನು ತಲೆಗೆ ಹಚ್ಕೋಕೆ ಯೂಸ್ ಮಾಡ್ತಾನೆ ಬರ್ತೀವಿ. ಸೊ ಈಸಿಯಾಗಿ ಇದು ನಮಗೆ ಅವೈಲೇಬಲ್ ಇರ್ತದೆ. ಇವತ್ತು ನಾನು ಹಾಕಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ ನಮ್ಮ ಮನೆಯಲ್ಲೇ ಇದ್ದಿರುತ್ತೆ. ಯಾವ್ದು ನಿಮಗೆ ಅಂಗಡಿಗೆ ಹೋಗ್ಬೇಕು ಆಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಈಸಿಯಾಗಿ ಮನೆಯಲ್ಲೇ ಸಿಗೋವಂಥ ವಸ್ತುಗಳನ್ನು ಬಳಸಿ ಇವತ್ತಿನ ಒಂದು ನ್ಯಾಚುರಲ್ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ತೊಗೊಂಡಿರೋದು ಕರ್ಪೂರ. ನಾವು ಏನು ಪೂಜಾದಲ್ಲಿ ಕರ್ಪೂರನ ಬಳಸ್ತೀವಲ್ವ, ಅದೇ ಒಂದು ಕರ್ಪೂರನ ನಾನು ಇಲ್ಲಿ ಯೂಸ್ ಮಾಡ್ತೀನಪ್ಪ. ಯಾಕಪ್ಪ ಈ ಒಂದು ಕರ್ಪೂರನ ಈ ಒಂದು ರೆಮಿಡಿಯಲ್ಲಿ ಯೂಸ್ ಮಾಡಬೇಕಂದಾಗ, ಕರ್ಪೂರನಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಫಂಕಲ್ ಆಕ್ಸಿಡೆಂಟ್ ಇರುತ್ತೆ. ನಮ್ಮ ಸ್ಕ್ಯಾಲ್ಪ್ನಲ್ಲಿ ನೋಡಿ, ಕೆಲವೊಮ್ಮೆ ಏನಂದರೆ ಹೊಟ್ಟಾಗುತ್ತೆ, ತುಂಬಾ ಇಚಿನೆಸ್ ಆಗುತ್ತೆ, ತಲೆ ಕೆರಚುತ್ತೆ. ಸೊ ಆ ಎಲ್ಲ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂಥದ್ದು ಈ ಒಂದು ಕರ್ಪೂರ. ಇದನ್ನು ನೀವು ಕೊಬ್ಬರಿ ಎಣ್ಣೆಯಲ್ಲಿ ಹಾಕ್ಕೊಂಡು ತಲೆಗೆ ಮಸಾಜ್ ಮಾಡಿದ್ರು ಕೂಡ ಸಾಕಷ್ಟು ನಿಮಗೆ ಹೊಟ್ಟಿನ ಸಮಸ್ಯೆಯಿಂದ ನೀವು ಪರಿಹಾರನ ಪಡ್ಕೋಬಹುದು, ಅಷ್ಟೊಂದು ಶಕ್ತಿ ಇರುತ್ತೆ. ಹಾಗೂ ನೀವು ಇಲ್ಲಿ ಯಾವುದಾದ್ರೂ ಕರ್ಪೂರ ತಗೋಬಹುದು. ನಾನು ನಮ್ಮ ಮನೆಯಲ್ಲಿ ಯಾವೊಂದು ಬಳಸ್ತೀವಲ್ಲ ಆ ಒಂದು ಕರ್ಪೂರನ ಒಂದು ಎರಡಷ್ಟು ತೊಗೊಂಡಿದ್ದೀನಿ. ಈ ಥರ ಪುಡಿ ಮಾಡ್ಕೊಂಡು ಕೈಯಲ್ಲೇ ಮ್ಯಾಶ್ ಮಾಡಿದ್ರೆ ಆಯಿತು, ಆಗುತ್ತೆ ಈಸಿಯಾಗಿ. ಹಾಕ್ಕೊಂಡಿದ್ದೀನಿ. ಜೊತೆಗೆ ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಈಸಿ ರೆಮಿಡಿ ಇದೆ ಫ್ರೆಂಡ್ಸ್, ಇನ್ಸ್ಟೆಂಟ್ ಕೂಡ ಇದೆ. ನಿಮಗೆ ಯಾವುದು ಜಾಸ್ತಿ ಕಷ್ಟ ಆಗೋದಿಲ್ಲ, ಟೈಮ್ ತಗೊಳ್ಳೋದಿಲ್ಲ, ಮಾತ್ರ ಒಂದು 2 ನಿಮಿಷದಲ್ಲಿ ಆಗುವಂಥ ವಿಡಿಯೋ ಇದೆ. ನೆಕ್ಸ್ಟ್ ಬಂದು ಇಲ್ಲಿ ನಾನು ತೊಗೊಂಡಿರೋಂಥದ್ದು ಬ್ರೂ ಕಾಫಿ. ಬ್ರೂ ಕಾಫಿ ಅಂತೂ ನಮ್ಮ ಮನೆ ಇದ್ದೇ ಇರುತ್ತೆ, ಇಲ್ಲ ಅಂದರೂ ಕೂಡ ಯಾವುದೇ ಒಂದು ಚಿಕ್ಕ ಅಂಗಡಿಯಲ್ಲಿ ಕೂಡ ಇದು ನಿಮಗೆ ಸಾಮಾನ್ಯವಾಗಿ ಒಂದು 2 ರೂಪಾಯಿನಲ್ಲಿ ಕೂಡ ಸಿಗುತ್ತೆ. ಇಲ್ಲಿ ನನ್ನ ಹತ್ರ 10 ರುಪೀಸ್ ಪಾಕೆಟ್ ಇದೆ, ಅದರಲ್ಲಿ ಪೂರ್ತಿ ಹಾಕೊಳ್ಳೋದಿಲ್ಲ, ಸ್ವಲ್ಪ ನನಗೆ ಎಷ್ಟು ಬೇಕು ಒಂದು ಸ್ಪೂನಷ್ಟು ಅಷ್ಟು ಮಾತ್ರ ಪ್ರಮಾಣದಲ್ಲಿ ಹಾಕೋತಾ ಇದ್ದೀನಿ. ನೀವು ಕ್ವಾಂಟಿಟಿನ ಕಡಿಮೆ ಹೆಚ್ಚು ನಿಮ್ಮ ಕೂದಲು ಲೆಂತ್ ನೋಡಿಕೊಂಡು ಮಾಡ್ಕೊಳ್ಬಹುದು. ಇವಾಗ ನೋಡಿ, ಕಾಫಿ ಪುಡಿ ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಕಾಫಿ ಪುಡಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಕೂದಲಿಗೆ ನ್ಯಾಚುರಲ್ವಾಗಿ ಬಣ್ಣ ಬರುತ್ತೆ, ಜೊತೆಗೆ ಕೂದಲು ಸಿಲ್ಕಿ ಶೈನಿ ಹಾಗೂ ಸಾಫ್ಟ್ ಕೂಡ ಆಗುತ್ತೆ. ಆ ಒಂದು ಶಕ್ತಿ ಈ ಒಂದು ಕಾಫಿಯಲ್ಲಿ ಇರುತ್ತೆ. ಜೊತೆಗೆ ಕಂಟಿನ್ಯೂಯಸ್ಲಿ ನಾವು ಕಾಫಿನ ನಮ್ಮ ತಲೆಗೆ ಕೂಡ ಬಳಸ್ತಾ ಬಂದರೆ ಸಾಕಷ್ಟು ಒಳ್ಳೆ ರಿಸಲ್ಟ್ನ ನಾವು ಪಡ್ಕೊಳ್ಬೋದು. ಸೊ ನೋಡಿ, ಇದನ್ನು ಹಾಕಿದ ತಕ್ಷಣ ಚೆನ್ನಾಗಿ ಇವಾಗ ಇದನ್ನು ಕೂಡ ಪುಡಿ ಇರುವಂಥ ಕಾಫಿ ಪುಡಿನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ, ಅದು ಏನಪ್ಪ ಅಂತ ನೋಡೋಣ. ಎಷ್ಟು ಒಳ್ಳೆ ಇರುವಂಥ ರೆಮಿಡಿ ಇದೆ. ಖಂಡಿತ ವೀಕ್ಷಕರೇ, ಈ ಒಂದು ರೆಮಿಡಿ ನೀವು ವಾರದಲ್ಲಿ ಒಂದು 2ರಿಂದ 3 ಸರ್ತಿ ಮಾಡ್ತಾ ಬರ್ರಿ. ನಿಮ್ಮ ಕೂದಲು ಉದ್ದವಾಗಿ ದಪ್ಪವಾಗಿ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ ಹಾಗೂ ಕೂದಲು ಸಾಫ್ಟ್ ಕೂಡ ಆಗುತ್ತೆ. ನೆಕ್ಸ್ಟ್ ತೊಗೊಂಡಿರೋದು ಇಲ್ಲಿ ನಾನು ಶಾಂಪೂ. ನೀವು ಯಾವ ಒಂದು ಶಾಂಪೂ ನಿಮ್ಮ ತಲೆ ಸ್ನಾನಕ್ಕೆ ಬಳಸ್ತೀರಲ್ವ, ಆ ಒಂದು ಶಾಂಪೂನ ತೊಗೊಳ್ಳಿ. ನಾನಂತೂ ಕ್ಲಿನಿಕ್ ಪ್ಲಸ್ಸೇ ಬಳಸ್ತೀನಿ, ಹಾಗಾಗಿ ಅದನ್ನೇ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಅದನ್ನು ಸಹ ಪೂರ್ತಿ ಒಂದು ಪಾಕೆಟ್ ಅಷ್ಟು ನಾನು ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ನಾವು ನೋಡಿ, ನಾರ್ಮಲ್ ಆಗಿ ತಲೆ ಸ್ನಾನ ಮಾಡುವಾಗ ಶಾಂಪೂನ ಬಳಸೋ ಬದಲು ಈ ಥರ ನೀವು ಮಾಡಿ ನೋಡಿ, ನಿಮ್ಮ ಕೂದಲು ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ಚೆನ್ನಾಗಿರುತ್ತೆ, ಜೊತೆಗೆ ಕೂದಲು ಸಾಫ್ಟ್ ಆಗುತ್ತೆ. ಹಾಗೂ ಯಾರಿಗೆಲ್ಲ ಹೊಟ್ಟಿನ ಸಮಸ್ಯೆ ಇದೆಲ್ಲ ಅವ್ರಿಗೂ ಕೂಡ ಒಂದು ನ್ಯಾಚುರಲ್ ಆದಂಥ ರೆಮಿಡಿ ಇದೆ, ಖಂಡಿತ ಟ್ರೈ ಮಾಡಿ ವೀಕ್ಷಕರೇ. ಇದನ್ನು ತಲೆ ಸ್ನಾನಕ್ಕೆ ಮುಂಚೆ ಒಂದು ಅರ್ಧ ತಾಸಷ್ಟು ನಿಮ್ಮ ತಲೆ ಮೇಲೆ ಹಚ್ಕೊಳ್ಳಿ, ನಂತರ ತಲೆ ಸ್ನಾನ ಮಾಡಿದ್ರೆ ಆಯಿತು. ನಿಮಗೆ ಶಾಂಪು ಕೂಡ ಹಚ್ಕೊಳ್ಳೋ ಅಗತ್ಯ ಇಲ್ಲ, ಯಾಕಂದರೆ ಇದರಲ್ಲೇ ನಾವು ಹಾಕಿದ್ದೀವಲ್ವ, ಅದಷ್ಟು ಸಾಕು. ಬಹಳಷ್ಟಂತೂ ಒಳ್ಳೆ ರಿಸಲ್ಟ್ ಕೊಡುವಂಥ ಈ ಒಂದು ವಿಡಿಯೋ ಇದೆ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಹಾಗೂ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಈ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊ ಚೆನ್ನಾಗಿ ಸ್ಕ್ಯಾಲ್ಪ್ ಮೇಲೆ ಪೂರ್ತಿ ಲೆಂತ್ ಮೇಲೆ ನಿಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ಕಡಿಮೆ ಹೆಚ್ಚು ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೂ ಇದನ್ನು ಅಪ್ಲೈ ಮಾಡ್ಕೊಂಡು ಒಂದು ಅರ್ಧ ತಾಸಾದರೂ ಮಿನಿಮಮ್ ಇಡಿ, ನಂತರ ತಲೆ ಸ್ನಾನ ಮಾಡಿ. ಎಷ್ಟೊಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನೀವೇ ನೋಡಿ ಆಶ್ಚರ್ಯ ಪಡುತ್ತೀರ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ನ್ಯಾಚುರಲ್ ರೆಮಿಡಿ ಜೊತೆ. ಅಲ್ಲಿವರೆಗೂ take care friends, bye bye.